ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಲೆನಾಡು ಹುಡುಗಿ ಪೂಜಾ, ನಮ್ಮೂರು ಸಾಗರ. ಇವತ್ತು ನಮ್ಮೂರಿಂದ ನಮ್ಮೂರ ಹತ್ರ ಇರೋ ಮತ್ತೊಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವುದು ಅಂತ ಹೇಳಿದರೆ ಬಳೆ ಪದ್ಮಾವತಿ. ಆಲ್ರೆಡಿ ಇವಾಗ ಇದು ಫುಲ್ ಫೇಮಸ್ ಆಗಿದೆ. ನಿಮಗೂ ಸಹ ಗೊತ್ತಿರುತ್ತೆ ಇದು ಎಲ್ಲಿ ಬರುತ್ತೆ ಅಂತ ಹೇಳಿ. ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗದ ಸಿರಿಯ ಮಡಿಲಲ್ಲಿ ಬರುತ್ತೆ. ಇದಕ್ಕೆ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನವಂತಲೂ ಹೇಳ್ತಾರೆ. ಈ ತಾಯಿಗೆ ಬಳೆ ಹರಕೆ ಹೊತ್ತರೆ ನಾವು ಏನು ಅಂದ್ಕೊಂಡ್ರೂ ಆಗತ್ತೆ ಅನ್ನೋ ಪ್ರತೀತಿ ಕೂಡ ಇದೆ. ಆ್ಯಂಡ್ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಕೂಡ ಹೌದು. ನಾನು ಇದಕ್ಕೆ ಸುಮಾರು ಸತಿ ಹೋಗಿದ್ದೀನಿ. ಮತ್ತೊಂದು ಸಲ ನಿಮ್ಮ ಎಲ್ಲರಿಗೂ ತೋರಿಸೋಣ ಅಂತ ಹೇಳಿ ಇವತ್ತು ಸಹ ಬಳೆ ಪದ್ಮಾವತಿಗೆ ಬಂದಿದ್ದೀವಿ. ಇಲ್ಲಿಗೆ ಬಸ್ಸಿನ ಫೆಸಿಲಿಟಿ ಸಹ ಇದೆ. ಗೌರ್ಮೆಂಟ್ ಬಸ್ಸು, ಪ್ರೈವೇಟ್ ಬಸ್ಸು ಎಲ್ಲ ಹೋಗುತ್ತೆ. ಓನ್ ವೆಹಿಕಲ್ ಇದ್ದರೆ ಓನ್ ವೆಹಿಕಲಲ್ಲೂ ಸಹ ಬರ್ಬೋದು. ಜೋಗದಿಂದ ತುಂಬ ನಿಯರ್ ಇದು ದೇವಸ್ಥಾನ. ನಾವು ಅರ್ಲಿ ಮಾರ್ನಿಂಗೇ ಬಿಟ್ಟಿದ್ರಿಂದ ಬೇಗ ರೀಚ್ ಆದ್ವಿ ದೇವಸ್ಥಾನಕ್ಕೆ. ಇದು ಮೇನ್ ಗರ್ಭಗುಡಿ. ನಾವು ಫಸ್ಟು ಬಂದ ತಕ್ಷಣ ಇಲ್ಲಿ ದರ್ಶನ ಮಾಡಿಕೊಂಡೇ ಬಳೆ ಪದ್ಮಾವತಿ ಅಂದರೆ ಹರಕೆ ಹೊತ್ತಿರ್ತೀವಲ್ಲ ಆ ದೇವಸ್ಥಾನದ ಕಡೆಗೆ ಹೋಗಬೇಕಾಗತ್ತೆ. ನೋಡ್ಬೋದು, ತುಂಬ ರಶ್ ಇದೆ. ನೀವು ಯಾವ ಡೇ ಹೋಗಲಿ ಫುಲ್ ಇದೇ ಥರ ರಶ್ ಇರುತ್ತೆ ಅಲ್ಲಿ. ನಾವು ದರ್ಶನ ಮುಗಿಸ್ಕೊಂಡು ದೇವಸ್ಥಾನ ಎಲ್ಲ ನೋಡ್ಕೊಂಬರೋಣ ಅಂಥೇಳಿ ಹೊರಟ್ವಿ. ಇಲ್ಲಿ ನಿಮಗೆ ತುಲಾಭಾರನೂ ಸಹ ಇದೆ. ಗರ್ಭಗುಡಿ ಹಿಂದೆ ನಿಮಗೆ ಅಮ್ಮನವರ ಲಕ್ಕಿ ವೃಕ್ಷ ಅಂತ ಹೇಳಿ ಸಿಗುತ್ತೆ. ನೀವು ಎಲ್ಲ ಕಡೆ ಗಿಡಗಳು ನೋಡಿರ್ತೀರ. ಇದು ಲಕ್ಕಿ ಮರ ಆಗಿದೆ. ಇದೊಂದು ವಿಶೇಷ. ಅದಾದಮೇಲೆ ಇದು ನಾಗದೇವರು. ಇದು 7 ಅಡಿ 7 ಎಡೆ ಇರುವಂಥ ದೇವರು. ನಿಮಗೆ ಯಾವುದೇ ಥರದ ನಾಗದೋಷ ಇದ್ದರೆ ಇಲ್ಲಿ ಬಂದು ಪೂಜೆ ಮಾಡಿಸಿದ್ರೆ ಎಲ್ಲ ದೋಷ ನಿವಾರಣೆ ಆಗುತ್ತೆ ಅನ್ನುವ ಪ್ರತೀತಿ ಕೂಡ ಇದೆ. ಸುಬ್ರಹ್ಮಣ್ಯದಲ್ಲಿ ಬಿಟ್ಟರೆ ಇಲ್ಲಿ ಬಂದು ಪೂಜೆ ಮಾಡಿಸಿದ್ರೆ ದೋಷ ನಿವಾರಣೆ ಆಗುತ್ತೆ ಅನ್ನೋದು ಸಹ ಕೇಳಿದ್ದೀವಿ ಸುಮಾರು ಜನರ ಬಾಯಲ್ಲಿ. ನೋಡ್ಬೋದು ದೇವಸ್ಥಾನ ಎಷ್ಟು ವಿಶಾಲವಾಗಿದೆ ಅಂತ ಹೇಳಿ. ಜನಗಳು ಅಷ್ಟೇ ಎಲ್ಲ ರಾಜ್ಯಗಳಿಂದ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ನಾವು ದೇವಸ್ಥಾನ ನೋಡ್ಕೊಂಡು ಬರೋಷ್ಟರೊಳಗೆ ಮತ್ತೊಂದು ಸಲ ಮಂಗಳಾರತಿ ಆಗ್ತಿತ್ತು. ಹಾಗೆ ಹೋಗಿ ಕೈ ಮುಕ್ಕೊಂಡು ಮತ್ತು ನೆಕ್ಸ್ಟು ದೇವಸ್ಥಾನ ಕಡೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಇವಾಗ ನಾವು ಮೂಲ ಸ್ಥಾನಕ್ಕೆ ಹೋಗಬೇಕು. ನಾವು ಹರಕೆ ರೂಪದಲ್ಲಿ ಬಳೆ ತಗೋಬೇಕು ಮತ್ತು ಇಲ್ಲಿ ಹೂ ತಗೋಬೇಕು. ಇಲ್ಲಿ ಪದ್ಮಾವತಿ ದೇವಿಗೆ ಬಳೆ ಮತ್ತು ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ ನಾವು ಅದನ್ನೇ ಕೊಡ್ತೀವಿ ಅಂತೇಳಿ ಹರಕೆ ರೂಪದಲ್ಲಿ ಹೇಳ್ಕೋಬೇಕು. ಎಲ್ಲರೂ ಬಳೆ ತಗೊಂಡು ಹೋಗ್ತಾ ಇದ್ದಾರೆ, ನೋಡ್ಬೋದು ನೀವು. ಮೂಲಸ್ಥಾನ ತುಂಬ ದೂರ ಏನಿಲ್ಲ, ದೇವಸ್ಥಾನದ ಎದುರುಗಡೆನೇ ಇದೆ. ಒಂದು 10 to 15 meters ಅಷ್ಟೇ ಇರೋದು. ಇದು ತೋಟದ ಮಧ್ಯೆ ಇರೋದು ದೇವಸ್ಥಾನ, ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ನೋಡಿದ್ರಲ್ವ, ಅದು ಮನೆ ಥರ ಇರೋದು, ಅದು ಮೂಲಸ್ಥಾನ. ಇದು 4 ದಿಕ್ಕಲ್ಲೂ ಸಹ ಪದ್ಮಾವತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗ ಹೋಗ್ತಾ ಇರೋದು ನಾವು ಮೂಲ ಸ್ಥಾನಕ್ಕೆ. ಇಲ್ಲೇ ಬಳೆ ಕೊಡಬೇಕು. ಇಲ್ಲಿ ನಾವು ಏನೇ ಮನಸ್ಸಲ್ಲಿ ಅಂದ್ಕೊಂಡ್ರು ಆದ ತಕ್ಷಣ ಬಂದು ಇಷ್ಟು ಬಳೆ ಕೊಡ್ತೀವಿ ಅಂತ ಹೇಳಿ ದೇವರಿಗೆ ಒಪ್ಪಿಸ್ಬೇಕು ಬಳೆನ ಇಲ್ಲಿ. ನೋಡಿದ್ರಲ್ವ, ಈ ದೇವಸ್ಥಾನ ಇರೋದು ಅಡಿಕೆ ತೋಟದ ಮಧ್ಯ. ನೋಡೋಕ್ಕೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಈಗ ನೋಡ್ತಿದ್ದೀರಲ್ವ, ಇದು ಮೂಲಸ್ಥಾನ ಪದ್ಮಾವತಿದು. ಅದು ಹಿಂದ್ಗಡೆ ಕಾಣಿಸ್ತಾ ಇರೋದು ಹುತ್ತ. ಅದು ನೆಲದಿಂದನೇ 7 ಅಡಿ ಬಂದಿದೆ ಹುತ್ತ. ಇವರು ಕಟ್ಟೆ 4 ಅಡಿ ಕಟ್ಟಿದ್ದಾರೆ. ನಮಗೆ ಮೇಲ್ಗಡೆ ಅಷ್ಟೇ ಕಾಣಿಸೋದು. ಪದ್ಮಾವತಿ ದೇವಿ ಇಲ್ಲೇ ಉದ್ಭವ ಆಗಿದ್ದು ಅಂತ ಹೇಳಿ ಇಲ್ಲಿ ಧರ್ಮದರ್ಶಿಗಳು ಸಹ ಹೇಳ್ತಾರೆ. ಅದಾದಮೇಲೆ 7 ಅಡಿ ಹಾವು ಈ ದೇವಸ್ಥಾನದ ಸುತ್ತ ಸುತ್ತಾಡ್ತಾ ಇರೋದನ್ನ ಧರ್ಮದರ್ಶಿಗಳು ನೋಡಿದ್ದಾರೆ ಅಂತ ಹೇಳಿ ಒಂದು ಇಂಟರ್ವ್ಯೂಲ್ಲಿ ಹೇಳಿದರು. ನೆಕ್ಸ್ಟು ನಾವು ಭೂತ್ರಾಯ ಅಂತ ಹೇಳಿ ನಾವಿಲ್ಲಿ ಮನಸ್ಸಲ್ಲಿ ಏನೇ ಅಂದ್ಕೊಂಡ್ರು, ಆಮೇಲೆ ಜಾಗದ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ, ಮನೆ ಪ್ರಾಬ್ಲಮ್ ಇದ್ದರೆ ಇಲ್ಲಿ ಬಂದು ಹರಕೆ ಕಟ್ಕೋಬೇಕು, ಬೇಗ ಕ್ಲಿಯರ್ ಆಗುತ್ತೆ. ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದನ್ನು ಬರೆದು ಚೀಟೀಲಿ ಇಲ್ಲೊಂದು ಹುಂಡಿ ಇಟ್ಟಿದ್ರಲ್ವ, ಅದಕ್ಕೆ ಹಾಕಬೇಕು. ಅದಾದಮೇಲೆ ಅದು ನೆರವೇರ್ತು ಅಂತ ಹೇಳಿದರೆ ನಾವು ಇದಕ್ಕೆ ಕುಂಬಳಕಾಯಿ ಸಹ ಕೊಡ್ಬೋದು ಹರಕೆ ರೂಪದಲ್ಲಿ.
ಇಲ್ಲಿ ವಿಶೇಷ ಏನಂತ ಹೇಳಿದರೆ, ಮಕ್ಕಳು ಆಗದಿದ್ದವರು ಪದ್ಮಾವತಿ ದೇವಿ ಹತ್ರ ಹರಕೆ ಹೊತ್ಕೊಂಡು ಹೋದರೆ ನೆಕ್ಸ್ಟ್ ಅವ್ರು ಬರುವಾಗ ಮಗು ಜೊತೆಗೆ ಬರ್ತಾರೆ ಅಂತ ಹೇಳಿ ಇಲ್ಲಿ ಪ್ರತೀತಿ ಸಹ ಇದೆ. ನೋಡ್ಬೋದು, ಹರಕೆ ಹೊತ್ತು ಕಂಪ್ಲೀಟ್ ಆಗಿರುತ್ತಲ್ವ, ಅವರು ಈ ಕುಂಬಳಕಾಯಿನ ಹರಕೆ ರೂಪದಲ್ಲಿ ದೇವರಿಗೆ ಒಪ್ಪಿಸ್ತಾರೆ ಇಲ್ಲಿ. ಎಲ್ಲ ದೇವಸ್ಥಾನನ ನೋಡಿಕೊಂಡು ಊಟ ಮಾಡೋದಕ್ಕೆ ಹೊರಟ್ವಿ ನಾವು. ಇಲ್ಲಿ ಮಾರ್ನಿಂಗ್ ತಿಂಡಿ ಮತ್ತು ಮಧ್ಯಾಹ್ನ ಊಟ ಸಹ ಸಿಗುತ್ತೆ. ದೇವಸ್ಥಾನದಲ್ಲೇ ಪ್ರಸಾದ ಅಂತ ಹೇಳಿ ಕೊಡ್ತಾರೆ ಇಲ್ಲಿ. ಊಟ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ಪೆಷಾಲಿಟಿ ಏನಂದರೆ, ನಿಮಗೆ ವರ್ಷದ 365 ದಿವಸನೂ ನಿಮಗಿಲ್ಲಿ ಗಿಣ್ಣನ ಕೊಡ್ತಾರೆ ಪ್ರಸಾದದಲ್ಲಿ. ಅದೊಂದು ಇಲ್ಲಿ ಸ್ಪೆಷಾಲಿಟಿ. ಊಟನೂ ಮಾಡಿಕೊಂಡು ನಾವು ಮನೆ ಕಡೆಗೆ ಹೊರಟ್ವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.